ಅರ್ಧ ಗಂಟೆ ಆಯಿತು ನಿಂಗೆ ತಿಂಡಿ ಕೊಟ್ಟು, ಇಷ್ಟೊತ್ತಾದ್ರೂ ತಿಂದಿಲ್ಲ ಅಪ್ಪು. ಎಷ್ಟೊತ್ತು ಬೇಕಾಗುತ್ತೆ ಒಂದು ದೋಸೆ ತಿನ್ನಕ್ಕೆ? ಈಗ ದೂರ ಹೊರಟದ್ದು ರೆಡಿಯಾಗಿ ಅಜ್ಜಿ ಮನೆಗೆ. ಪಪ್ಪನ ಮನೆಗೆ ಹೋಗ್ತೀಯಾ?
ಅಲ್ಲ,
ಮತ್ತೆ
I'm sorry, ಬೆಳವಿ ಅಜ್ಜಿ ಮನೆಗೆ.
ಪಪ್ಪನ ಮನೆಗೆ. ಅದೇ ಪಪ್ಪನ ಮನೆಗೆ.
ಹಾ,
ಚಿಕ್ಕಿನ ಬಿಟ್ಟು ಹೋಗುದೇ ಈಗ ನೀನು?
ಹೋಗ್ಲೇಬೇಕಲ್ಲ, ಏನ್ ಮಾಡೋದು?
ಏನು ಮಾಡೋದಂದ್ರೆ ಇಲ್ಲೇ ಇರು, ನಂಗೆ ಬೇಜಾರಾಗುತ್ತಲ್ಲ. ಆ ಇಲ್ಲೇ ಇರಾ?
ಹೋಗಬೇಕು, ರೆಡಿ ಮಾಡ.
ಯಾಕೆ
Black colour. ನಾನು ಯಾವತ್ತೂ ಬರಲ್ಲ,
ಯಾಕೆ ಇಲ್ಲಿ ಬೇಜಾರಾಗುತ್ತಾ?
ರಜೆ ಸಿಕ್ಕದಲ್ಲಿ ಬರ್ತೀನಿ.
ಈ ಚಿಕ್ಕಿನ ಬಿಟ್ಟು ಹೋಗುದ ನೀನು? ಚಿಕ್ಕಿ ನೆನಪಾಗುದಿಲ್ವಾ ನಿಂಗೆ?
ನೆನಪಾಗುತ್ತೆ.
ನಂಗೆ ಬೇಜಾರಾಗ್ತದಲ್ಲ ಅಪ್ಪು, ತಂಗಿಗೆ ಬೇಜಾರಾಗ್ತದೆ, ನಂಗೆ ಬೇಜಾರಾಗ್ತದೆ, ನಾನು ಅಳ್ತೀನಲ್ಲ.
ನನಗೆ ಗೊತ್ತಿತ್ತು ನೀನು ಅಳಲ್ಲ, ನೀನು ಸುಮ್ಮನೆ ನಾಟಕ ಮಾಡ್ತೀಯ ಅಳುವಾಗ.
ಓಹೋ ಸುಬ್ಬಿ, ಬೇಡ ನೀನು ಹೋಗು ಹೋಗು. ನಾನು ತುಂಬ ಪ್ರೀತಿ ಮಾಡ್ತೀಯಾ?
ಹೌದು. ಸೋಪು ಮತ್ತೆ ಶಾಂಪೂ ನನ್ನ ಅಮ್ಮಂಗೆ ಬೇಕಿತ್ತಂತೆ.
ನಿಂಗೆ ಬೇಡವಾ?
ಹಾ, ಸೋಪು ಮತ್ತೆ ಶಾಂಪೂ ಅಮ್ಮಂಗೆ ಬೇಕಿತ್ತಂತೆ ನನಗೆ ಸ್ನಾನ ಮಾಡ್ಸಕ್ಕೆ.
ಹ್ಞೂ, ಬುಕ್ ತಗೊಂಡ್ಯಾ?
ಬುಕ್ಕ ಇನ್ನೂ ತಗೊಂಡಿಲ್ಲ,
ಹಾಂ, ಓದುವ ಆಲೋಚನೆ ಇಲ್ವಾ? ಬರೆಯುವ ಆಲೋಚನೆ ಇಲ್ವಾ?
ಇದೆ
ತಗೊಂಡೋಗಿ ಮತ್ತೆ.
ತಗೊಂಡು.
ನಾಡಿದ್ದು ಬರ್ತೀಯಾ ಮತ್ತೆ ಪೂಜೆಗೆ?
ಪೂಜೆಗ ಪೂಜೆಗೆ ಬರೋಕ್ಕಾಗಲ್ಲ.
ಹ್ಞೂ. ಏ ಮಗಲೇ, ಪೂಜೆಗೆ ಎಲ್ಲರೂ ಬರ್ತಾರೆ, ನೀ ಬರೋಕ್ಕಾಗಲ್ಲ. ದೊಡ್ಡ ಕಳ್ಳಿ ನೀನು. ನಾನೇನು ಮೈಸೂರಿಗೆ ಬರೋದೇ ಇಲ್ಲ ನೋಡು.
ಬರ್ತೀನಿ ಬರ್ತೀನಿ, ನಂಗೆ ಗೊತ್ತು ಗೊತ್ತು.
ನಾ ಬರೋದಿಲ್ಲ, ನಾ ಬರೋದಿಲ್ಲ. ಇನ್ನು ಮೈಸೂರಿಗಂತೂ ನಾನು ಬರೋಕ್ಕೆ ಇಲ್ಲ.
I'm sorry.
ನೀ ಬೇಡಕ್ಕೆ ಬೇಡ,
ಇಲ್ಲಿ ನೋಡಕ್ಕ, ನಾನು ಉಲ್ಟೆಯಿಂದ ಹೋಗ್ತೀನಿ.
ನಾ ಬರೋದಿಲ್ಲ.
ಅಲ್ಲ,
ಮತ್ತೆ ಸೈಕಲ್ ತಗೊಂಡು ಹೋಗ್ತೀಯಾ? ರಿಕ್ಷೆ ಕಾಯ್ಕೋತೀಯಾ?
ಇಲ್ಲೇ ಇಟ್ಟಿಕ್ಕೆ.
ಇಲ್ಲೇ ಇಟ್ಟಿಕೋತೀಯಾ? ರಾಗಿ ನೋಡಿ, ಬೇಜಾರಲ್ಲಿ ಟಿವಿ ನೋಡ್ತಾ, ಫೀಲಿಂಗಲ್ಲಿ ಟಿವಿ ನೋಡ್ತಾವಳೆ.
ಅಮ್ಮ, ನನಗೆ ನೋಡುವ ಎಷ್ಟು ದುಡ್ಡು ಕೊಡ್ತೀಯಾ? ಸಾಕಿಷ್ಟ ಒಂದೇ.
Hi friends, welcome back to my channel. ಇವತ್ತಿನ ವ್ಲಾಗ್ ಏನಂದರೆ, ಅಕ್ಕ ಇವತ್ತು ಅವಳ ಹಸ್ಬೆಂಡ್ ಮನೆಗೆ ಹೋಗ್ತಾಳೆ. ಇಲ್ಲಿ ಬಂದು ಅವಳು ಒಂದು 15 ದಿವಸ ಆಯಿತು. ಈಗ ಇಲ್ಲಿಂದ ಅವಳು ರಿಕ್ಷಾದಲ್ಲಿ ಅವಳ ಹಸ್ಬೆಂಡ್ ಮನೆಗೆ ಹೊರಟಿದ್ದಾರೆ. ತುಂಬ ಬೇಜಾರು ನನಗೆ.
ಅವಳು ಹೋಗಿ ಆದಮೇಲೆ ಇದನ್ನು ನೋಡಿ, ಇಬ್ಬುಡ್ಲಕಾಯಿ ಅಂತ, ಇದರಲ್ಲಿ ರಸಾಯನ ಎಲ್ಲ ಮಾಡ್ತಾರೆ. ಒಂಥರ ಸೌತೆಕಾಯಿ ಥರನೇ ಇರ್ತದೆ, ಆದರೆ ಇದಕ್ಕೆ ಬೆಲ್ಲ ಮತ್ತು ತೆಂಗಿನ ಕಾಯೆಲ್ಲ ರುಬ್ಬಿ ಹಾಕಿ ನೀವೇನು ಶೀಕರಣೆ ಅಂತ ಮಾಡ್ತೀರ ಮಾವಿನ ಹಣ್ಣು, ಅದೇ ಥರ ರಸಾಯನ ಮಾಡ್ತಾರೆ. ಇದು ಮಾಡಿದಾಗ ನಿಮಗೆ ಶೇರ್ ಮಾಡ್ತೀನಿ.
ಇವತ್ತು ಒಂದು ಗೋಲ್ಡ್ ಶಾಪ್ ಓಪನಿಂಗ್ ಇದೆ, ಹಾಗೆ ಒಂದು ಫಂಕ್ಷನ್ ಉಂಟು, ಹಾಗೆ ಹೊರಟಿದ್ದೀವಿ. ಅಪ್ಪ ಒಂದು ಮದುವೆ ಉಂಟು, ಅದಕ್ಕೆ ಹೋಗಿದ್ದಾರೆ. ನಾನು ಮತ್ತೆ ಪ್ರಾಕಿ ಹೋಗುವಂತ. ಅಮ್ಮನಿಗೆ ಸ್ವಲ್ಪ ಆರಾಮಿಲ್ಲ, ಹಾಗಾಗಿ ಅವರು ಹೋಗುದಿಲ್ಲ. ಅದಕ್ಕೆ ನಾವಿಬ್ಬರು ಹೊರಟಿದ್ದೀವಿ. ಮಾವನ ಮನೆಗೆ ಹೋಗಿ ಅವ್ರ ಜೊತೆ ಹೋಗುವ ಅಂತ ಇದ್ದೀವಿ. ಅಲ್ಲಪ್ಪು, ಹೊರಡೋಣ.
ನಾವು ಬಿಲ್ಡಿಂಗ್ ಓಪನಿಗೆ ಹೋಗಿದ್ವಲ್ಲ, ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಹಾಗೆ ಮಾವನ ಮನೆಗೆ ಬಂದ್ವಿ. ತುಂಬ ಬಿಸಿಲಿತ್ತಲ್ಲ, ಇವಾಗ ಹೋಗೋಕ್ಕೆ ತುಂಬ ಬಿಸಿಲು ಅಂತ ಹೇಳಿ ಸ್ವಲ್ಪ ಸಂಜೆ ಟೈಮಲ್ಲಿ ಮನೆಗೆ ಹೋಗುವ ಅಂತ. ಮತ್ತು ಅಲ್ಲಿ ಹೋದರೂ ನಮಗೆ ಬೋರ್ ಆಗ್ತದೆ, ಅಕ್ಕ ಬೇರೆ ಇಲ್ಲ ಅಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಇಲ್ಲೇ ನಾವು ಇದ್ವಿ. ಹಾಗೆ ಟೀ ಕಾಫಿ ಎಲ್ಲ ಕುಡಿದು, ಮತ್ತು ಮಾಯಿಗೆ ಸ್ವಲ್ಪ ಶಾಪಿಂಗ್ ಇದೆ ಅಂತ ಹೇಳಿದರು, ಆಮೇಲೆ ಸಂಜೆ ಟೈಮಲ್ಲಿ ಹೋಗುವ ಅಂತ ಹೇಳಿದರು.
ಇಳಿ ಕೆಳಗೆ, ಹಾರಬೇಡ. ಶೆಕೆ ಶೆಕೆ ಶೆಕೆ.
ಹಾಗೆ ಮಾಯಿ ಸ್ವಲ್ಪ ಬಟ್ಟೆ ಏನೋ ತಗೊಳ್ಳೋದಿತ್ತಂತೆ, ಹಾಗೆ ಬಟ್ಟೆ ಅಂಗಡಿ ಬಂದಿದ್ದೀವಿ. ಇದು ನಮ್ಮ ಊರಲ್ಲಿರೋ ದೊಡ್ಡ ಬಟ್ಟೆ ಅಂಗಡಿ. ಇಲ್ಲಿ ಆಲ್ಮೋಸ್ಟ್ ತುಂಬ ಚೆನ್ನಾಗಿರೋ ಬಟ್ಟೆಗಳೆಲ್ಲ ಸಿಗ್ತದೆ. ಸ್ವಲ್ಪ ರೇಟು ಸ್ವಲ್ಪ ರೀಸನಬಲ್ ಪ್ರೈಸಲ್ಲಿ ಸಿಗ್ತದೆ. ಹಾಗಾಗಿ ನೋಡಿ ಎಷ್ಟು ಬಟ್ಟೆ, ಎಷ್ಟು ಜನ ನೋಡಿ ನೋಡಿ ರಾಶಿ ರಾಶಿ ಹಾಕಿದ್ದಾರೆ. ನಾನೇನು ತೊಗೊಳ್ತಾ ಇಲ್ಲ, ಸುಮ್ಮನೆ ಹಾಗೆ ನೋಡ್ತಾ ಇದ್ದೆ. ನೆಕ್ಸ್ಟ್ ಟೈಮ್ ಯಾವತ್ತಾದ್ರು ಚೆನ್ನಾಗಿದ್ದರೆ ತೊಗೊಳ್ಲಿಕ್ಕಾಗ್ತದಲ್ಲ ಅಂತ ಹೇಳಿ. ನೋಡಿ ಎಲ್ಲ ಕಡೆ ರಾಶಿ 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 ಹಾಕಿದ್ದಾರೆ. ಹಾಗೆ ಇಲ್ಲಿ ಅವರದ್ದು ಶಾಪಿಂಗ್ ಎಲ್ಲ ಆದಮೇಲೆ ಇನ್ನು ನಾವು ಸೀದಾ ಮನೆಗೆ ಹೋಗೋದು, ಬಸ್ಸಲ್ಲಿ ಹೋಗ್ತೀವಿ. ಮಾವನಿಗೆ ಬಿಡ್ಲಿಕ್ಕೆ ಹೇಳೋದಿಲ್ಲ, ಅಮ್ಮ ಬೈತಾರೆ ಯಾವಾಗಲೂ ಅವ್ರಿಗೆ ತೊಂದರೆ ಕೊಡ್ತೀರಾ ನೀವು, ಬಸ್ಸಲ್ಲಿ ಬನ್ನಿ ಅಂತ ಹೇಳಿ. ಇವತ್ತು ಬೇಗನೆ ಹೋಗೋದು ನಾವು ಇಲ್ಲಿಂದಾನೆ. ಲಾಸ್ಟ್ ಬಸ್ಸಿಗೆ ಹೋದರೆ ಸರಿ ಆಗ್ತದೆ. ಒಂದು 6:45ಗೆಲ್ಲ ಮನೇಲಿರ್ತೀವಿ ನಾವು. ಹಾಗಾಗಿ
ಹಾಗೆ ಪ್ರಾಗ್ಯಂಗೆ ನಾನು ಲಾಸ್ಟ್ ಕಲರ್ ಒಂದು ಪರ್ಪಲ್ ಡ್ರೆಸ್ ತೊಗೊಂಡಿದ್ದೆ, ಇಲ್ಲೇ ತೊಗೊಂಡಿದ್ದೆ ಅದು. ಆಲ್ಮೋಸ್ಟ್ ಕೆಲವು ನಾನು ಊರಲ್ಲಿರುವಾಗ ಇಲ್ಲಿ ಜಾಸ್ತಿ ತೊಗೊತಿದ್ದೆ, ಇವಾಗ ಜಾಸ್ತಿ ತೊಗೊಳ್ಳಲ್ಲ ನಾನು. ಅಂದರೆ ಇವಾಗ ಡಿಮಾರ್ಟ್, ರಿಲಯನ್ಸಲ್ಲೆಲ್ಲ ತೊಗೊಳ್ತೀವಿ. ನೋಡಿ ಮಕ್ಕಳ ಡ್ರೆಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಅದು ನಂಗೆ ತುಂಬ ಇಷ್ಟ ಆಯಿತು. 1200 ಎಷ್ಟೋ ಇತ್ತು. ತುಂಬ ಚೆನ್ನಾಗಿತ್ತು ಮಾತ್ರ ಡ್ರೆಸ್ ಮಾತ್ರ. ಹೀಗೆ ಸುಮ್ಮನೆ ನೋಡ್ತಾ ಇದ್ವಿ. ಆಮೇಲೆ ಕೆಳಗಡೆ ಸ್ವಲ್ಪ ನನಗೆ ಪರ್ಚೇಸಿಂಗ್ ಇತ್ತು, ಹಾಗಾಗಿ ಕೆಳಗೆ ಅಂಗಡಿಗೆ ಬಂದು ಅದನ್ನೆಲ್ಲ ತಕ್ಕೊಂಡು ಇನ್ನು ನಾವು ಮನೆಗೆ ಹೊರಡೋದು.
ಮಾವನ ಮನೆಗೆ ಹೋಗಿ ಬರುವಾಗಲೇ ಸಂಜೆ ಆಗಿತ್ತು, ಒಂದು 6:45 ಆಗಿತ್ತು. ನಾನು ಒಂದು ಫಂಕ್ಷನಿಗೆ ಹೋಗಿದ್ದೆಲ್ಲ, ಹಾಗೆ ಸೀದಾ ಮಾವನ ಮನೆಗೆ ಹೋಗಿ ಮತ್ತು ಸ್ವಲ್ಪ ನಮ್ಮ ಮಾಯಿಗೆ ಶಾಪಿಂಗ್ ಎಲ್ಲ ಮಾಡೋದಿತ್ತು, ಅಲ್ಲಿಗೆಲ್ಲ ಹೋಗಿ ಬಂದಿದ್ದು. ಪ್ರಾಗ್ಯ ಸ್ನಾನ ಮಾಡಿ ಊಟ ಮಾಡಿ ಮಲಗಿದ್ಲು. ನಾನು ಊಟ ಮಾಡೋಣ ಅಂತ ಬಂದೆ. ಟೊಮೆಟೊ ಸಾರು ಮತ್ತು ಇವತ್ತು ಅಮ್ಮ ಏನೋ ಚಟ್ನಿ ಮಾಡಿದ್ದಾರೆ, ಒಣಮೀನು ಹಾಕಿ ಬದನೆಕಾಯಿ ಎಲ್ಲ ಹಾಕಿ.
ಇನ್ನು ಊಟ ಮಾಡೋದು, ಎಲ್ಲರೂ ಊಟ ಮಾಡಿ ಆಯಿತು. ನಾನು ಮಾತ್ರ ಇವಾಗ ಸ್ನಾನ ಮಾಡಿ ಬಂದೆ, ಯಾಕಂದ್ರೆ ತುಂಬ ಸೆಕೆ ಆಗ್ತಾ ಉಂಟು. ಮೊನ್ನೆ ಒಂದು ಮಳೆ ಬಂದ ಸೆಕೆ ಅಂದರೆ ತುಂಬ ಸೆಕೆ ಜಾಸ್ತಿ ಆಗಿದೆ. ಮಳೆ ಬರ್ತದ ಅನ್ನೋ ಆಗಿದೆ ಇವತ್ತು. ಇನ್ನು ಊಟ ಮಾಡ್ತೀನಿ ಬೇಗ ಬೇಗ. ಆಲ್ರೆಡಿ ಟೈಮ್ 9:30, 10 o'clock ಆಗ್ತಾ ಬಂತು. ಇವಾಗ ಸ್ವಲ್ಪ ಲೇಟ್ ಆಯಿತು. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ನೀರು ದೋಸೆ, ಚಟ್ನಿ ಏನು ಮಾಡಲ್ಲ, ನಿನ್ನೆದೇ ಸಾಂಬಾರುಂಟು ಅದರಲ್ಲೇ ತಿನ್ನುವಂತ. ಅಮ್ಮ ಕೆಲಸಕ್ಕೆ ಹೋಗಿದ್ದಾರೆ, ಅಪ್ಪ ನಾನು ಮಾತ್ರ ಇರೋದು. ಮತ್ತು ಅದಕ್ಕೆ ಚಟ್ನಿ ಬೇಡ ಅಂತ ಸುಮ್ಮನೆ ಅದೇ ಯಾರೂ ಇಲ್ಲಲ್ಲ, ಹಾಗಾಗಿ ಇವಾಗ ದೋಸೆ ಎಲ್ಲ ಆಗ್ತಾ ಉಂಟು. ಪ್ರಾಗ್ಯಂಗೆ ದೋಸೆ ಹಾಕಿ ಕೊಟ್ಟಿದ್ದೀನಿ, ತಿಂದಿದ್ದಾಳ ಬಿಟ್ಟಿದ್ದಾಳ ಗೊತ್ತಿಲ್ಲ, ಹಾಕಿಕೊಟ್ಟು ಬಂದೆ. ಗಂಟೆ ಆಯಿತು ನಿಂಗೆ ತಿಂಡಿ ಕೊಟ್ಟು, ಇಷ್ಟೊತ್ತಾದರೂ ತಿಂದಿಲ್ಲ ಅಪ್ಪು. ಎಷ್ಟೊತ್ತು ಬೇಕಾಗುತ್ತೆ ಒಂದು ದೋಸೆ ತಿನ್ನೋಕ್ಕೆ? ಆ ಹಾಗೆ ನಾನಿವಾಗ ಟಿಫನ್ ಮಾಡ್ತಾಯಿದ್ದೀನಿ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಆಯಿತು. ಇಲ್ಲಿ ನೀರು ಹಾಕ್ಕೊಟ್ಟಿದ್ದೀನಿ, ಪ್ರಾಗ್ಯನ ಕೆಲಸ ಇದು, ನೀರೆಲ್ಲ ಕ್ಲೀನ್ ಮಾಡೋದು, ವೈಪ್ ಮಾಡ್ತಾ ಇದ್ದಾಳೆ. ಹಾಗೆ ನೋಡಿ ಚೆನ್ನಾಗಿರೋ ಫ್ಲವರ್ಸ್ ಎಲ್ಲ ಆಗಿದೆ. ಹಾಗೆ ಇವತ್ತೊಂದು ಸಣ್ಣದು ವ್ಲಾಗ್ ಮಾಡಿದ್ದೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ಎಲ್ಲ. ಹಾಗೆ ಜಾಸ್ತಿ ಜಾಸ್ತಿ ವಿಡಿಯೋನ ಫುಲ್ಲಾಗಿ ವಾಚ್ ಮಾಡಿ, ಓಕೆನಾ? ಹಾಗೆ ನಾನು ಮೊನ್ನೆ ತರಕಾರಿ ಗಿಡ ನಟ್ಟಿದ್ದೆ ಅಲ್ಲ, ಅದು ಹೇಗಾಗಿದೆ ಅಂತ ತೋರಿಸ್ತೀನಿ ನೋಡಿ. ಇದು ಬೀನ್ಸ್ ಎಲ್ಲನೂ ಮೊಳಕೆ ಬಂದಿದೆ ನೋಡಿ. ಇದು ಹೀರೆಕಾಯಿ ಸೋರೆಕಾಯಿ ಏನೋ ಇರಬೇಕು. ಆಮೇಲೆ ಇದು ಬಸಳೆ ಎಲ್ಲ ಈ ಥರ ಚೀಲದಲ್ಲಿ ಹಾಕಿ ಬೆಳೆಸಿದ್ದೆಲ್ಲ ನೋಡಿ, ಎಲ್ಲ ಮೊಳಕೆ ಬಂದಿದೆ. ಇದಕ್ಕೆಲ್ಲ ಇನ್ನು ಸ್ವಲ್ಪ ಗಿಡ ದೊಡ್ಡದಾದ್ಮೇಲೆ ಇನ್ನು ಬೇರೆ ಏನು ಮಾಡೋದು ನೋಡಬೇಕು. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ತೋರ್ಸು.
ಮಾವಿನ ಹಣ್ಣು ಮತ್ತೆ
ಸೀತಾಫಲ.
ಮಾವಿನ ಹಣ್ಣು ಮತ್ತೆ ಅದರಲ್ಲಿ ಹೆಂಗೆ ಅಂದ್ರೆ
ಹೀಗೆನಾ?
ಹಾ, ಒಳ್ಳೆ ಇದು ಲಾಲಿಪಾಪ್ ತರ ಚುಚ್ಚಿ ಹಾಕುದು.
ತಿನ್ನದಾ?